Hare Krishna. ಇವತ್ತು ನಾವು ಜಗನ್ನಾಥ rathayatra ಬಗ್ಗೆ ಚರ್ಚೆ ಮಾಡೋಣ. ಅತಿ ಪ್ರಸಿದ್ಧವಾದಂತಹ ಒಂದು ಉತ್ಸವ ಇದು. ಎಲ್ಲ ಭಾರತೀಯರಿಗೆ ಹರ್ಷ ಉಲ್ಲಾಸವನ್ನು ನೀಡುವಂತಹ ಒಂದು ಉತ್ಸವವಿದು. ಯಾಕೆಂದರೆ ಭಗವಂತ ಕೃಷ್ಣ ಕೇವಲ ಒಂದು ಪ್ರಾಂತದ ಒಡೆಯನಲ್ಲ, ಇಡೀ ಜಗತ್ತಿನ ಒಡೆಯ. Is master of everything. So Jagannath ಅಂತ ಅವರಿಗೆ ಹೆಸರು. ಕೇವಲ ಭಾರತದ ರಾಜನಷ್ಟೇ ಅಲ್ಲ, ಅವರು ಜಗನ್ನಾಥ, ಇಡೀ ಜಗತ್ತಿನ ನಾಥ. ಸೊ ಈ ಜಗನ್ನಾಥನ ರಥಯಾತ್ರೆಯನ್ನು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಆಚರಿಸ್ತಾರೆ. ಈ ವರ್ಷ ಅದು 7ನೇ ತಾರೀಕು ಬರ್ತಾ ಇದೆ. ಸೊ ರಥಯಾತ್ರೆ ಪ್ರಥಮವಾಗಿ ಎಲ್ಲಿ ಸ್ಟಾರ್ಟ್ ಆಯಿತು, ಯಾರು ಸ್ಟಾರ್ಟ್ ಮಾಡಿದರು, ಯಾಕೆ ಇಷ್ಟೊಂದು ಜನ, ಲಕ್ಷ ಲಕ್ಷ ಜನ ಇಲ್ಲಿ ಹೋಗ್ತಾರೆ, ರೈಟ್? ಸುಮಾರು 14 ಲಕ್ಷ ಜನ ರಥಯಾತ್ರೆ ದಿನಲ್ಲಿ ಸೇರ್ತಾರಂತೆ. ಎಂಥ ಮಹತ್ವ ಇದು, ಎಲ್ಲಿ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ನಮಗೆ ತಿಳಿದ ಹಾಗೆ ನಾವು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಚರ್ಚೆ ಮಾಡಿದ್ವಿ. ಸೊ ಕೃಷ್ಣ ವೃಂದಾವನವನ್ನು ಬಿಟ್ಟು ಮಥುರೆಗೆ ಹೋದ, ಮಥುರಾದಿಂದ ದ್ವಾರಕೆಗೆ ಹೋದ. ಸೊ ಕೃಷ್ಣ ವೃಂದಾವನ ಬಿಟ್ಟು ಹೋಗೋ ಮುಂಚೆ ಗೋಪಿಯರಿಗೆ ಮಾತು ಕೊಟ್ಟಿದ್ದ, ನಾನು ಹಿಂತಿರುಗಿ ಬರ್ತೀನಿ ಅಂತ. ಆದರೆ ಕೃಷ್ಣ ಬರಲಿಲ್ಲ. ಹಲವಾರು ದಶಕಗಳು ಕಳೆದು ಹೋದರೂ ಕೂಡ ಕೃಷ್ಣ ವಾಪಸ್ ಬರಲಿಲ್ಲ. ಸೊ ಪ್ರತಿದಿನ ಗೋಪಿಯರು ಕೃಷ್ಣನ ವಿರಹದಲ್ಲಿ ಕಾಲವನ್ನು ಕಳೆಯುತ್ತಿದ್ದರು. ಗೋಪಿಯರು ಕೃಷ್ಣನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರೋಕ್ಕಾಗಲ್ಲ, ಅಂತಹ ಪ್ರೀತಿಯವ್ರದ್ದು. ಯುಗಾಯಿತಂ ನಿಮೇಷೇಣ ಚಕ್ಷುಷಾ ಪ್ರಾವೃಷಾಯಿತಂ ಶೂನ್ಯಾಯಿತಂ ಜಗತ್ಸರ್ವಂ ಗೋವಿಂದ ವಿರಹೇಣಮೇ. ಸೊ ಕೃಷ್ಣನ ವಿರಹದಲ್ಲಿ ಇಡೀ ಜಗತ್ತು ಶೂನ್ಯ ಅಂತ ಅವರಿಗೆ ಒಂದು ಅನುಭೂತಿ ಆಗ್ತಾ ಇತ್ತು. ಅದಷ್ಟೇ ಅಲ್ಲ, ಯುಗಾಯಿತಂ ನಿಮೇಷೇಣ, ಒಂದು ನಿಮಿಷ ಕೂಡ ಯುಗದ ಥರ ಅವರಿಗೆ ತೋರ್ತಾ ಇತ್ತು. ಸೊ ಕೃಷ್ಣನ ವಿರಹದಲ್ಲಿ ಅವರು ಕಾಲ ಕಳೀತಾ ಇದ್ರು. ಆ್ಯಕ್ಚುಲಿ ಕೃಷ್ಣ ಬಲರಾಮನನ್ನು ಕರ್ಕೊಂಡು ಹೋಗೋಕೆ ಬಂದವರು ಅಕ್ರೂರ. ಅಕ್ರೂರ ಕೃಷ್ಣ ಬಲರಾಮನನ್ನು ರಥದ ಮೇಲೆ ಕೂಡಿಸ್ಕೊಂಡು ಹೋಗ್ತಾ ಇದ್ರು. ಎಲ್ಲ ಗೋಪಿಯರು ಬಂದು ತಡೀತಾರೆ, ರಥವನ್ನು ನಿಲ್ಲಿಸ್ತಾರೆ. ಕೃಷ್ಣ, ನೀನು ಹೋಗೋ ಹಾಗಿಲ್ಲ, ಇಲ್ಲಿಂದ ಹೋಗಬೇಡ ನೀನು ಅಂತ. ನೀನು ಹೋಗೋ ಹಾಗೆ ಇದ್ದರೆ ನಮ್ಮ ದೇಹದ ಮೇಲೆ ರಥವನ್ನು ಚಲಿಸಿಕೊಂಡು ಹೋಗು ಅಂತ. ನಾವು ನಮ್ಮ ಪ್ರಾಣವನ್ನು ಬಿಟ್ಟುಬಿಡ್ತೀವಿ, ನೀನೇ ನಮ್ಮ ಪ್ರಾಣ, ನೀನು ಇಲ್ಲದೆ ನಾವು ಹೇಗೆ ಜೀವನ ಮಾಡೋದು ಅಂತ ಗೋಪಿಯರೆಲ್ಲರೂ ರಥದ ಮುಂದೆ ನಿಂತಿದ್ದರು. ಆಗ ಕೃಷ್ಣ ಹೇಳ್ತಾನೆ, ಗೋಪಿಯರೇ, ನಾನು ವಾಪಸ್ ಖಚಿತವಾಗಿ ಬರ್ತೀನಿ, ಮಥುರಾದಲ್ಲಿ ಸ್ವಲ್ಪ ಕೆಲಸ ಇದೆ, ಆ ಕೆಲಸ ಮುಗಿಸ್ಕೊಂಡು ವಾಪಸ್ ಬರ್ತೀನಿ ಅಂತ ಮಾತು ಕೊಟ್ಟಾಗ ಗೋಪಿಯರು ಅನುಮತಿ ಕೊಡ್ತಾರೆ, ಕೃಷ್ಣ ನೀನು ಹೋಗು ಅಂತ. ಆ ಕೃಷ್ಣನ ಒಂದು ವಚನ ಏನಿತ್ತ, ನಾನು ಬಂದೇ ಬರ್ತೀನಿ ಅಂತ, ಆ ಒಂದು ವಚನ, ಆ ಒಂದು ಮಾತು ಅವರ ಪ್ರಾಣವನ್ನು ಹಿಡ್ಕೊಂಡಿತ್ತು. ಕೃಷ್ಣ ಇಲ್ಲದೆ ಅವರು ಜೀವಂತವಾಗಿರುವುದಿಲ್ಲ. ಸೊ ಕೃಷ್ಣ ಮಥುರಾಗೆ ಹೋದ, ದ್ವಾರಕಾಗೆ ಹೋದ.
ಇಲ್ಲಿ ಗೋಪಿಯರ ವಿರಹದಲ್ಲಿದ್ದರು. ಆ ಗೋಪಿಯರ ವಿರಹದ ಬಗ್ಗೆ ಕೃಷ್ಣನಿಗೆ ಗೊತ್ತಾದಾಗ, ಅವರ ನೋವು ಅವರಿಗೆ ಗೊತ್ತಾದಾಗ ಕೃಷ್ಣ ಉದ್ಧವನನ್ನು ಒಮ್ಮೆ ಕಳಿಸಿದ್ದ. ಉದ್ಧವ, ದಯವಿಟ್ಟು ಗೋಪಿಯರಿಗೆ ಸಂದೇಶವನ್ನು ತಗೊಂಡು ಹೋಗು ಅಂತ. ಉದ್ಧವ ಸಂದೇಶವನ್ನು ಗೋಪಿಯರಿಗೆ ಕೊಟ್ಟಾಗ ಆ ಸಂದೇಶದಲ್ಲಿ ಏನಿತ್ತಂದರೆ, ನಾನು ಎಲ್ಲ ಕಡೆ ಇದ್ದೀನಿ, ನಾನು ಸರ್ವವ್ಯಾಪಿ, ನನ್ನನ್ನು ಎಲ್ಲ ಕಡೆ ನೋಡಿ, ನಿಮ್ಮ ಹೃದಯದಲ್ಲಿ ನಾನು ಕೂತಿದ್ದೀನಿ ಪರಮಾತ್ಮನ ರೂಪದಲ್ಲಿ, ನನ್ನ ಧ್ಯಾನವನ್ನು ಮಾಡಿ ಅಂತ ಜ್ಞಾನ ಮಾರ್ಗವನ್ನು ಗೋಪಿಯರಿಗೆ ತಿಳಿಸಿಕೊಟ್ಟ ಪತ್ರದಲ್ಲಿ. ಗೋಪಿಯರು ಧ್ಯಾನ ಮಾಡಿ ಕೂತ್ಕೋತಾರೆ, ಆದರೆ ಅವರು ಧ್ಯಾನ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅವರು ಕೃಷ್ಣನ ವಿರಹದಲ್ಲಿ ಎಷ್ಟು ಭಾವುಕರಾಗಿದ್ದಾರೆ ಅಂದರೆ ಎಲ್ಲ ಕಡೆ ಯಾವಾಗ ನೋಡಿದ್ರು ಕೃಷ್ಣನ ಸ್ಮರಣೆನೇ ಆಗ್ತಾಯಿತ್ತು. ಪರಮಾತ್ಮನ ಮೇಲೆ ಧ್ಯಾನ ಮಾಡೋಕ್ಕಾಗಲಿಲ್ಲ, ಕೃಷ್ಣನನ್ನು ಅವರು ಸದೈವ ಸ್ಮರಿಸ್ತಾ ಇದ್ರು. ಸೊ ಉದ್ಧವ ಗೋಪಿಯರಿಗೆ ಪಾಠ ಹೇಳೋದಕ್ಕೆ ಬಂದಿದ್ದ, ಆದರೆ ಅಲ್ಲಿ ಪಾಠ ಕಲಿತು ಹೋದ. ಉದ್ಧವ ಹೇಳ್ತಾನೆ, ನಿಮ್ಮ ಪ್ರೀತಿ ಎಷ್ಟು ಉನ್ನತವಾದದ್ದು, ಆ ಪ್ರೀತಿ ನನಗೂ ಬೇಕು, ನನಗೆ ನಿನ್ನ ಪಾದಧೂಳಿ ಬೇಕು, ಗೋಪಿಯರ ಪಾದಧೂಳಿ ಬೇಕು ಅಂತ ಅವನು ಇಚ್ಛೆ ಪಡ್ತಾನೆ. ಅದಕ್ಕೆ ವೃಂದಾವನದಲ್ಲಿ ಒಂದು ಹುಲ್ಲಾಗಿ ನಾನು ಬೆಳಿತೀನಿ ಅಂತ, ನಾನು ಬೆಳಿಬೇಕು ಅಂತ ಅವನು ಇಚ್ಛೆ ಪಡ್ತಾರೆ. ಸೊ ಅದಕ್ಕೆ ಈಗ ಉದ್ಧವರು ಗುಲ್ಮಲತ ಆಗಿ ಅವರು ವೃಂದಾವನದಲ್ಲಿ ಇದ್ದಾರೆ, ಅವರು ಇನ್ನೂ ನೆಲೆಸ್ತಾ ಇದ್ದಾರೆ ಅಲ್ಲಿ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನೊಮ್ಮೆ ಬಲರಾಮ ಕೂಡ ಬಂದ. ಬಲರಾಮರು ವೃಂದಾವನಕ್ಕೆ ಬಂದಾಗ 2 ತಿಂಗಳು ಇರ್ತಾರೆ. 2 ತಿಂಗಳಲ್ಲಿದ್ದು ವ್ರಜವಾಸಿಯರ ಕೃಷ್ಣನ ಪ್ರತಿ ವಿರಹವನ್ನು ನೋಡಿ ಕೃಷ್ಣನಿಗೆ ಬಂದು ಹೇಳ್ತಾನೆ, ಕೃಷ್ಣ ನೀನು ಹೋಗಲೇಬೇಕು, ವೃಂದಾವನಕ್ಕೆ ಹೋಗಲೇಬೇಕು ಅಂತ. ಆಗ ಕೃಷ್ಣ ನಾನು ಮುಂದೆ ನೋಡ್ತೀನಿ ಅಂತ ಹೇಳ್ತಾನೆ, ಹೋಗೋದಿಲ್ಲ. ಆದರೆ ಒಂದು ಸಂದರ್ಭದಲ್ಲಿ ಕೃಷ್ಣ ಮತ್ತು ಎಲ್ಲ ಯದುವಂಶದವರು ಕುರುಕ್ಷೇತ್ರಕ್ಕೆ ಬಂದಿದ್ದರು. ಯಾಕೆ? ಸೂರ್ಯಗ್ರಹಣದ ಸಮಯದಲ್ಲಿ ಅಲ್ಲಿ ಪೂಜಾ ಕಾರ್ಯಗಳನ್ನು ಮಾಡೋದಕ್ಕೆ ಅಲ್ಲಿ ಬರ್ತಾರೆ. ಸೊ ಎಲ್ಲರೂ ಅಲ್ಲಿ ಬಂದಾಗ ಅವರು ಬಂದಂತಹ ಸುದ್ದಿ ವೃಂದಾವನದ ವ್ರಜವಾಸಿಯರಿಗೆ ಗೊತ್ತಾಗುತ್ತೆ. ಹಾಗೆ ಎಲ್ಲ ವ್ರಜವಾಸಿಯರು ಸಿದ್ಧರಾಗ್ತಾರೆ. ಕೃಷ್ಣ ಹತ್ತಿರ ಬಂದಿದ್ದಾನೆ, ಇಲ್ಲೇ ಪಕ್ಕದಲ್ಲಿ ಬಂದಿದ್ದಾನೆ, ನಾವೆಲ್ಲರೂ ಹೋಗೋಣ ಅಂತ ಅವರೆಲ್ಲರೂ ತಮ್ಮ ಎತ್ತಿನ ಬಂಡಿ ಮೇಲೆ ಕೂತ್ಕೊಂಡು ಗೋಪಬಾಲಕರು ಮತ್ತು ಗೋಪಿಯರು, ನಂದ, ಯಶೋಧ ಎಲ್ಲರೂ ಹೋಗ್ತಾರೆ ಕೃಷ್ಣನನ್ನು ನೋಡೋದಕ್ಕೆ. ಎಲ್ಲಿ? ಕುರುಕ್ಷೇತ್ರದಲ್ಲಿ. ಅಲ್ಲಿ ಕುರುಕ್ಷೇತ್ರದಲ್ಲಿ ನೋಡ್ತಾರೆ, ಎಷ್ಟೊಂದು ರಥಗಳಿವೆ, ಒಳ್ಳೆ ದೊಡ್ಡ ದೊಡ್ಡ ಟೆಂಟು, ಅರಮನೆ ಥರ ಕಟ್ಟಿದ್ದಾರೆ, ಎಲ್ಲ ಯದುವಂಶದವರು, ಎಲ್ಲರೂ ರಾಜರವರು, ರೈಟ್? ಆದರೆ ವ್ರಜವಾಸಿಯರು ಸಿಂಪಲ್ ಹಳ್ಳಿ ಜನ. ವೃಂದಾವನ ಒಂದು ನಗರವಲ್ಲ, ಅದೊಂದು ಚಿಕ್ಕ ಗ್ರಾಮ.
ಸೊ ಚಿಕ್ಕ ಗ್ರಾಮದಿಂದ ಬಂದವರು ಇವರು. ಈ ಐಶ್ವರ್ಯವನ್ನು ನೋಡಿ ಅವರಿಗೆ ತುಂಬ ಸ್ವಲ್ಪ ಸಂಕೋಚ ಆಗುತ್ತೆ. ಆಗ ಅಲ್ಲಿ ದೇವಕಿ, ವಸುದೇವ ಅವರು ನಂದ ಯಶೋಧ ಅವ್ರ ಜೊತೆ ಭೇಟಿ ಆಗ್ತಾರೆ. ಎಲ್ಲ ರಾಣಿಯರು ದ್ರೌಪದಿಯನ್ನು ಭೇಟಿ ಆಗ್ತಾರೆ. ದ್ರೌಪದಿ ಕೂಡ ಬಂದಿದ್ದು, ಪಾಂಡವರು ಕೂಡ ಬಂದಿದ್ದರು. ಮತ್ತು ಗೋಪಿಯರು ಕೂಡ ಎಲ್ಲ ರಾಣಿಯರನ್ನು ನೋಡ್ತಾರೆ, ನಂತರ ಕೃಷ್ಣನನ್ನು ನೋಡ್ತಾರೆ. ಕೃಷ್ಣನನ್ನು ನೋಡಿ ಅವ್ರಿಗೆ ತುಂಬ ಆನಂದವಾಗುತ್ತೆ. ಆದರೆ ವೃಂದಾವನದಲ್ಲಿ ನೋಡಿದಷ್ಟು ಆನಂದ ಆಗಲಿಲ್ಲ. ಯಾಕಂದರೆ ದ್ವಾರಕಾದಲ್ಲಿ ಕೃಷ್ಣ ಶಿಖಿಪುಚ್ಛವನ್ನು ಉಡೋದಿಲ್ಲ, ನವಿಲಿನ ಗರೆಯನ್ನು ಉಡೋದಿಲ್ಲ, ಕೈಯಲ್ಲಿ ಕೊಳಲಿಲ್ಲ, ಮತ್ತು ರಾಜನ ಥರ ವಸ್ತ್ರವನ್ನು ಉಟ್ಕೊಂಡಿದ್ದಾನೆ. ಸೊ ಆದರೆ ಗೋಪಿಯರಿಗೆ ವೃಂದಾವನದ ಕೃಷ್ಣ ಬೇಕು. ಬರ್ಹಾಪೀಡಂ ನಟವರವಪು ಕರ್ಣಯೋ ಕರ್ಣಿಕಾರಂ ಬಿಭ್ರದ್ವಾಸಾಹ ಕನಕಪಿಶಃ ವೈಜಯಂತಿ ಚಮಾಲಾಂ ರಂಧ್ರಾನ್ ವೇಣುರದರ ಸುದಯ ಪೂರಯನ್ ಗೋಪವೃಂದಯೇ ವೃಂದಾರಣ್ಯಂ ಸ್ವಪದರಮಣಂ ಪ್ರಾವಿಶದ್ಗೀತಕೀರ್ತೇ. ಸೊ ಇದು ಕೃಷ್ಣನ ವೃಂದಾವನ ರೂಪ. ಬರ್ಹಾಪೀಡಂ ತಲೆ ಮೇಲೆ ನವಿಲಿನ ಗೆರೆ, ನಟವರವಪು ಒಳ್ಳೆಯ ನಟನ ಥರ ವಸ್ತ್ರವನ್ನು ಧರಿಸಿರ್ತಾನೆ, ರೈಟ್. ಕರ್ಣಯೋಹ ಕರ್ಣಿಕಾರಂ ಕಿವಿಯಲ್ಲಿ ಒಂದು ಕರ್ಣಿಕ ಹೂವನ್ನು ಇಟ್ಕೊಂಡಿರ್ತಾನೆ. ಬಿಭ್ರದ್ವಾಸಾಹ ಕನಕ ಕಪಿಶಃ ಪಿತಾಂಬರ ವಸ್ತ್ರವನ್ನು ಧರಿಸಿದ್ದಾನೆ, ರೈಟ್. ಮತ್ತು ಕೈಯಲ್ಲಿ ಕೊಳಲು ಇಟ್ಕೊಂಡು ತನ್ನ ಪ್ರೀತಿಯಿಂದ ಗಾಳಿ ಊದಿದಾಗ ಸುಂದರವಾದ ಕೊಳಲಿನ ನಾದ ಎಲ್ಲರೂ ಕೇಳಿಸುತ್ತೆ. ರಂಧ್ರಾನ್ ವೇಣು ರದರ ಸುದಯ ಪೂರಯನ್ ಗೋಪವೃಂದೈ, ಎಲ್ಲ ಗೋಪವೃಂದದ ಜೊತೆ ಕೃಷ್ಣ ವೃಂದಾವನವನ್ನು ಪ್ರವೇಶ ಮಾಡ್ತಾನೆ. ಈ ರೀತಿ ಕೃಷ್ಣನ ಸೌಂದರ್ಯ ಅವರಿಗೆ ನೋಡಬೇಕಿತ್ತು. ಆಗ ಎಲ್ಲ ಗೋಪಿಯರು ಕೃಷ್ಣನ ಹತ್ರ ಬಂದು ಕೃಷ್ಣ ರಿಕ್ವೆಸ್ಟ್ ಮಾಡ್ತಾರೆ, ಕೃಷ್ಣ ನೀನು ಅವನೇ ಕೃಷ್ಣ, ನಾವು ಅವರೇ ಗೋಪಿಯರು, ಆದರೆ ವೃಂದಾವನ ಇಲ್ಲಿಲ್ಲ, ಗೋವರ್ಧನ ಪರ್ವತ ಇಲ್ಲಿಲ್ಲ, ಯಮುನಾ ನದಿ ಇಲ್ಲಿಲ್ಲ, ವೃಂದಾವನಕ್ಕೆ ಬಾ. ಆಗ ಕೃಷ್ಣ ಬಲರಾಮ ಮತ್ತು ಸುಭದ್ರ ದೇವಿಯನ್ನು ರಥದ ಮೇಲೆ ಆರೂಢಗೊಳಿಸಿ, ಅದರ ಮೇಲೆ ಸಿಂಹಾಸನದ ಮೇಲೆ ಕುಳಿಸಿ ಅವರು ರಥವನ್ನು ಎಳಿತಾರೆ. ಎಲ್ಲಿಂದ ಎಲ್ಲಿಗೆ? ಕುರುಕ್ಷೇತ್ರದಿಂದ ವೃಂದಾವನದವರೆಗೂ ರಥವನ್ನು ಎಳಿತಾರೆ. ಅದೇ ಪ್ರಥಮ ರಥಯಾತ್ರೆ. ಸೊ ಈ ನೆನಪಿನಲ್ಲಿ, ಸವಿ ನೆನಪಿನಲ್ಲಿ ಜಗನ್ನಾಥಪುರಿಯಲ್ಲಿ ಕೂಡ ರಥಯಾತ್ರೆ ಮಾಡ್ತಾರೆ. ಸೊ ಜಗನ್ನಾಥನ ದೇವಸ್ಥಾನ ಅದು ಕುರುಕ್ಷೇತ್ರ ಅಥವಾ ದ್ವಾರಕಾದ ಪ್ರತೀಕ. ಮತ್ತು ಗುಂಡೀಚಾ ದೇವಸ್ಥಾನ ಅಂತಿದೆ. ರಥಯಾತ್ರೆ ಸ್ಟಾರ್ಟ್ ಆಗೋದು ಜಗನ್ನಾಥ ಮಂದಿರದಿಂದ, ಎಂಡ್ ಆಗೋದು ಗುಂಡೀಚಾ ಟೆಂಪಲ್. ಆ ಗುಂಡೀಚಾ ದೇವಸ್ಥಾನ ಅದು ವೃಂದಾವನ. ರೈಟ್. ನೀಲಾಚಲದಿಂದ ಸುಂದರಾಚಲ, ಕುರುಕ್ಷೇತ್ರದ ದ್ವಾರಕೆಯಿಂದ ವೃಂದಾವನ. ಸೊ ಗೋಪಿಯರು ಕೃಷ್ಣನನ್ನು ತಮ್ಮ ಮನೆಗೆ ಎಳ್ಕೊಂಡು ಬರ್ತಾ ಇದ್ದಾರೆ, ಅದೇ rathayatra. ಸೊ ಈ rathayatra ದಿನ ನಾವು ಕೂಡ ಕೃಷ್ಣನನ್ನು ನಮ್ಮ ಮನಸ್ಸಿನಲ್ಲಿ ಎಳೆದುಕೊಂಡು ಬರಬೇಕು, ಮನಸ್ಸಿನಲ್ಲಿ ಆಹ್ವಾನಿಸಬೇಕು. ನಮ್ಮ ಮನಸ್ಸಿನಲ್ಲಿ ಕಗ್ಗತ್ತಲಿದೆ. ಸೊ ಆ ಕಗ್ಗತ್ತಲಿರುವ ಮನಸ್ಸಿನಲ್ಲಿ ಕೃಷ್ಣ ಪ್ರವೇಶ ಮಾಡಿದಾಗ ಬೆಳಕು ಉಂಟಾಗುತ್ತೆ, ಪ್ರೇಮ ಮೂಡುತ್ತೆ. ಸೊ ನಾವೆಲ್ಲರೂ ಜಗನ್ನಾಥನ ರಥವನ್ನು ಎಳೆದು ಕೃಷ್ಣನನ್ನು ನಮ್ಮ ಮನಸ್ಸಿನಲ್ಲಿ ಬರಮಾಡಿಕೊಳ್ಳಬೇಕು. ಮತ್ತು ಶಾಸ್ತ್ರದಲ್ಲಿ ಹೇಳ್ತಾರೆ, ಯಾರು ರಥದ ಮೇಲೆ ಆರೂಢನಾದಂತಹ ಜಗನ್ನಾಥನನ್ನು ನೋಡ್ತಾರೋ ಪುನರ್ಜನ್ಮನ ವಿದ್ಯತೆ. ರಥಂ ತು ವಾಮನಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ. ಒಂದು ಬಾರಿ ಜಗನ್ನಾಥನನ್ನು ರಥದ ಮೇಲೆ ನೋಡಿದರೆ ಸಾಕು, ಮತ್ತೆ ಪುನರ್ಜನ್ಮ ತಗೋಬೇಕಂತ ಇಲ್ಲ. ಅಂತಹ ಒಂದು ಒಳ್ಳೆಯ ಅವಕಾಶ ನಮ್ಮೆಲ್ಲರಿಗೂ ಜಗನ್ನಾಥ ಕೊಡ್ತಾ ಇದ್ದಾನೆ, ರೈಟ್? ಸೊ ಯಾರಿಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗೋದಿಲ್ವೋ, ದೇವರು ಹೊರಗಡೆ ಬಂದು ಅವರಿಗೆ ದರ್ಶನವನ್ನು ಕೊಡ್ತಾನೆ. ರಥಾರೂಢೋ ಗಚ್ಚನ್ ಪತಿಮಿಲಿತ ಭೂದೇವ ಪಟಲೈ ಸ್ತುತಿ ಪ್ರಾದುರ್ಭಾವಂ ಪ್ರತಿಪದಂ ಉಪಾಕರ್ಣ್ಯ ಸದಯ ದಯಾ ಸಿಂಧೂರ್ ಬಂಧು ಸಕಲ ಜಗತಾಂ ಸಿಂಧು ಸುತಯ ಜಗನ್ನಾಥ ಸ್ವಾಮಿ ನಯನ ಪಥಗಾಮಿ ಭವತು ಮೇ. ರಥದ ಮೇಲೆ ಆರೂಢನಾಗಿರುವಂಥ ಜಗನ್ನಾಥ ನನ್ನ ಕಣ್ಣಿಗೆ ಗೋಚರನಾಗಲಿ ಅಂತ ಆದಿಶಂಕರಾಚಾರ್ಯರು ಜಗನ್ನಾಥಾಷ್ಟಕದಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾವೆಲ್ಲರೂ ರಥವನ್ನು ಎಳೆದು ಜಗನ್ನಾಥನ ಕೃಪೆಗೆ ಪಾತ್ರರಾಗೋಣ. ಜಯ ಜಗನ್ನಾಥ್. Hare Krishna.